ಮೈಸೂರಿನ ಅರಮನೆಯ ಬಳಿ ಹೀಲಿಯಂ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದಿಷ್ಟು ಅಪ್ಡೇಟ್ಸ್ಗಳು ಲಭ್ಯವಾಗ್ತಿದೆ. ಮೈಸೂರಿನ ಅರಮನೆಯ ಬಳಿ ಹೀಲಿಯಂ ಸ್ಫೋಟ ಆಗಿತ್ತಲ್ಲ, ಈ ಪ್ರಕರಣ ವಿಚಾರವಾಗಿ Karnataka News ಬೀಟ್ಗೆ ಸಲೀಂ ತಂಗಿದ್ದಂತಹ ರೂಮಿನ ವಿಡಿಯೋಗಳು ಲಭ್ಯವಾಗಿದೆ. ನೂರು ರೂಪಾಯಿಗೆ ರೂಮ್ ಬಾಡಿಗೆಗೆ ಪಡೆದಿರ್ತಾನೆ ಈ ಸಲೀಂ. ಸದ್ಯ ಪಂಚನಾಮೆ ಮಾಡಿ ರೂಮನ್ನ ಪೊಲೀಸರು ಸೀಸ್ ಮಾಡಿದ್ದಾರೆ. ಲಾಡ್ಜ್ ಮುಂದೆ ನಿಲ್ಲಿಸಿದ್ದಕ್ಕೆ ಸೈಕಲ್ಗಳನ್ನ ಕೂಡ ವಶಕ್ಕೆ ಪಡ್ಕೊಂಡಿದ್ದಾರೆ. ಹೊರಗಡೆಯಿಂದ ವ್ಯಾಪಾರಕ್ಕೆ ಯಾರ್ಯಾರು ಬರ್ತಾರಲ್ಲ, ಇವ್ರುಗಳಿಗೆ ಕಡಿಮೆಗೆ ಬಾಡಿಗೆ ಕೊಡುವಂತಹ ಶರೀಫ್ ಲಾಡ್ಜ್ ಮಾಲೀಕರು. ಹಣ ಇಲ್ಲದೇ ಇದ್ರೂ ಕೂಡ ಬಾಡಿಗೆಯನ್ನ ಕೊಡ್ತಿದ್ರಂತೆ ಲಾಡ್ಜ್ ಓನರ್. Very shocking. ಮೈಸೂರಿನಲ್ಲಿ ಏನು ಹೀಲಿಯಂ ಸ್ಫೋಟ ಆಗಿತ್ತಲ್ಲ, ನಗರದ ಅಂಬಾವಿಲಾಸ ಅರಮನೆಯ ಬಳಿ ನಡೆದಿರುವಂತಹ ಘಟನೆಗೆ ಸಂಬಂಧಪಟ್ಟಂತೆಯೇ Karnataka News ಬೀಟ್ಗೆ ಆತ ಎಲ್ಲಿದ್ದ ವ್ಯಾಪಾರಕ್ಕೆ ಬಂದಿದ್ದ ಆ ಲಾಡ್ಜಿನ ವಿಡಿಯೋಗಳು ಕೂಡ ಲಭ್ಯವಾಗಿದೆ. ಎಕ್ಸ್ಕ್ಲೂಸಿವ್ ಆಗಿ ನಾವು ಗಮನಿಸ್ತಾ ಇದ್ದೀವಿ. ಇಲ್ಲೇ ಆತ ಬಂದಿದ್ದ. ಈತನಿಗೆ ರೂಮ್ ಬಾಡಿಗೆ ಎಷ್ಟಕ್ಕೆ ಸಿಕ್ತಿತ್ತು ಗೊತ್ತಾ? ಈ ಲಾಡ್ಜ್ ಅಲ್ಲಿ ನೂರು ರೂಪಾಯಿಗೆ ಸಿಕ್ಕಿತ್ತಂತೆ. ಪಂಚನಾಮೆಯನ್ನ ಮಾಡಿ ಅಲ್ಲೆಲ್ಲ ಪರಿಶೀಲನೆಗಳನ್ನ ನಡೆಸಿ ಆ ರೂಮನ್ನ ಸದ್ಯ ಪೊಲೀಸರು ಸೀಸ್ ಮಾಡಿದ್ದಾರೆ. ಆತ ಎಲ್ಲಿಂದ ಬಂದಿದ್ದ, ಹೇಗೆ ಬಂದಿದ್ದ, ಜೊತೆಯಲ್ಲಿ ಲಾಡ್ಜಿಗೆ ಆತ ಬಂದಂತ ಸಂದರ್ಭದಲ್ಲಿ ಯಾವೆಲ್ಲ ಡಾಕ್ಯುಮೆಂಟ್ಸ್ಗಳನ್ನ ಕೊಟ್ಟಿದ್ದ. ಇದೇ ನೋಡಿ ಶರೀಫ್ ಲಾಡ್ಜ್, ನೂರು ರೂಪಾಯಿ ಆತ ಸೇರ್ಕೊಂಡಿದ್ದ ಬಂದು. ಸೈಕಲ್ಗಳನ್ನ ಕೂಡ ವಶಕ್ಕೆ ಪಡ್ಕೊಂಡಿದ್ದಾರೆ. ಆ ಲಾಡ್ಜ್ ಮುಂದೆ ಯಾರ್ಯಾರು ನಿಲ್ಲಿಸಿದ್ರು ಏನು ಅಂದ್ರೆ ಹೊರಗಡೆಯಿಂದ ವ್ಯಾಪಾರಕ್ಕೆ ಬರೋರ್ಗೆ ಕಡಿಮೆ ದುಡ್ಡನ್ನ ಪಡ್ಕೊಳ್ತಾ ಇದ್ರು. ಜೊತೆಯಲ್ಲಿ ಶರೀಫ್ ಲಾಡ್ಜ್ ಮಾಲೀಕರು ಹಣ ಇಲ್ದವ್ರಿಗೂ ಕೂಡ ಬಾಡಿಗೆ ಕೊಡ್ತಾ ಇದ್ರು. ಮೈಸೂರಿನಲ್ಲಿ ನಡೆದಿರುವಂತಹ ಹೀಲಿಯಂ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೃತ ಸಲೀಂ ಆತನ ಹಿನ್ನೆಲೆಯನ್ನ ಪೊಲೀಸರು ಜಾಲಾಡ್ತಿದ್ದಾರೆ. ಉತ್ತರ ಪ್ರದೇಶದಿಂದ ಮೈಸೂರಿಗೆ ಬಂದಿರ್ತಾರೆ ಈ ಸಲೀಂ. ಯುಪಿಯ ತೋಫಿಯಾ ಗ್ರಾಮದ ನಿವಾಸಿ ಆಗಿರ್ತಾನೆ ಸಲೀಂ. ಗ್ರಾಮದಲ್ಲಿ ಐದು ಎಕರೆ ಜಮೀನಿನಲ್ಲಿ ಕೃಷಿಯನ್ನ ಮಾಡ್ತಿರ್ತಾರೆ ಈ ಸಲೀಂ. ಕೃಷಿ ಬಿಟ್ಟು ಒಂದು ತಿಂಗಳ ಹಿಂದೆ ಮೈಸೂರಿಗೆ ಬಂದಿರ್ತಾರೆ. ಮೃತ ಸಲೀಂ ಕುಟುಂಬಸ್ಥರಿಂದ ಮಾಹಿತಿಯನ್ನ ಸಂಗ್ರಹಿಸುವ ಕೆಲಸ ಪೊಲೀಸರು ಮಾಡ್ತಿದ್ದಾರೆ. ಯಾವಾಗಿಂಥದ್ದೊಂದು ಘಟನೆಯಾಯಿತು, ನಂತರವೇ ಪೊಲೀಸರು ಅಲರ್ಟ್ ಆಗಿದ್ರು. ಆತನ ಹಿನ್ನೆಲೆ ಏನು, ಆತ ಎಲ್ಲಿಂದ ಬಂದಿದ್ದ ದೃಶ್ಯಗಳಲ್ಲೂ ಕೂಡ ನಾವು ಗಮನಿಸಬಹುದು ಸ್ಫೋಟ ಆಗಿರುವಂಥದ್ದು. ನಂತರ ಪೊಲೀಸರು ಈಗ ಕಾರ್ಯಗತರಾಗಿ ಈ ಪ್ರಕರಣವನ್ನ ಕೈ ಎತ್ಕೊಂಡು ಇನ್ವೆಸ್ಟಿಗೇಷನ್ ಮಾಡ್ತಿದ್ದಾರೆ. ಅಂದ್ರೆ ಈ ಸಲೀಂ ಇದ್ದಾನಲ್ಲ, ಈ ಸ್ಫೋಟ ಏನಾಯ್ತಲ್ಲ, ಈತ ಎಲ್ಲಿಂದ ಬಂದಿದ್ದ ಅಂತ ನೋಡಿದಾಗ ಈತನ ಮೂಲ ಉತ್ತರ ಪ್ರದೇಶ ಅನ್ನೋದು ಗೊತ್ತಾಗುತ್ತೆ. ಆತನಿಗೆ ಉತ್ತರ ಪ್ರದೇಶದ ತೋಫಿಯಾ ಅನ್ನೋದಾಗಿ ಒಂದು ಗ್ರಾಮ ಇತ್ತು. ಐದು ಎಕರೆ ಜಮೀನಿತ್ತಂತೆ, ಅಲ್ಲಿ ಕೃಷಿ ಮಾಡ್ತಿದ್ನಂತೆ. ಆದ್ರೆ ಸಡನ್ ಆಗಿ ಒಂದು ತಿಂಗಳ ಹಿಂದೆಯಷ್ಟೇ ಮೈಸೂರಿಗೆ ಬರ್ತಾನೆ. ಉತ್ತರ ಪ್ರದೇಶದಿಂದ ಮೈಸೂರಿಗೆ ಬಂದಿರ್ತಾನೆ. ಇಲ್ಲಿ ಬಂದು ಹೊಟ್ಟೆಪಾಡಿ ಕೆಲಸ ಮಾಡ್ತಿರ್ತಾನೆ. ಮತ್ತೊಂದಿಷ್ಟು ಅಪ್ಡೇಟ್ಸ್ಗಳಿದೆ ನೋಡಿದೆ ಬ್ಲಾಸ್ಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಸದ್ಯ ತಂಗಿ ಮಂಜುಳಾ ಸಾವಿನ ಸುದ್ದಿ ಕೇಳಿ ಅಣ್ಣ ಸಾವು. ಮಂಜುಳಾ ಸಾವಿನ ಸುದ್ದಿಯನ್ನ ಕೇಳಿ ಪರಮೇಶ್ವರ್ ಸಾವು. ಸ್ಫೋಟದಿಂದ ಗಾಯಗೊಂಡಿದ್ದಂತ ತಂಗಿ ಮಂಜುಳಾ ನಂಜನಗೂಡಿನ ಚಾಮಲಾಪುರ ನಿವಾಸಿಯಾಗಿರ್ತಾರೆ ಪರಮೇಶ್ವರ್. ಅನಾರೋಗ್ಯದಿಂದ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೀತಾ ಇದ್ದಂತ ಅಣ್ಣ. ಎಸ್, ಇದೇ ಘಟನೆಗೆ ಸಂಬಂಧಪಟ್ಟಂತೆ ನಮ್ಮ ಜೊತೆ ಮಾತನಾಡೋದಕ್ಕೆ ಲಾಡ್ಜಿನ, ಶರೀಫ್ ಲಾಡ್ಜಿನ ಓನರ್ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ಅಮಾನ್ ಅವರು. ನಮಸ್ಕಾರ ಸರ್, ನನ್ನ ಧ್ವನಿ ಕೇಳಿಸ್ತಿದ್ಯಾ? ಎಸ್, ನನ್ನ ಧ್ವನಿ ಕೇಳಿಸ್ತಿದ್ಯಾ? ಆಡಿಬಲ್ ಅಲ್ಲ?
ಫರ್ಹಾನ್ ಫೋನ್ ಕರ್ ಬಾತ್ ಕರ್. ಹಲೋ,
ಎಸ್, ನನ್ನ ಧ್ವನಿ ಕೇಳಿಸ್ತಿದೆಯಲ್ಲ
ಕೇಳ್ತಾ ಇದೆ ಸರ್, ಹೇಳಿ.
ಸರ್? ಈಗ ಇಷ್ಟೆಲ್ಲ ಘಟನೆಗಳಾಯಿತು, ಒಂದು ಕಡೆ ಪೊಲೀಸರು ಕೂಡ ಈಗ ಲಾಡ್ಜಿಗೆ ಬಂದು ಏನೇನು ಪ್ರಕ್ರಿಯೆಗಳನ್ನು ಬೇಕು ಮಾಡಬೇಕು. ನೀವು ಈ ಲಾಡ್ಜ್ ಕೊಡುವಂಥ ಸಂದರ್ಭ ಒಂದು ಶಾಕಿಂಗ್ ಅನ್ಸಿದೆ ಪ್ರಕರಣ.
ಹೌದು,
ಈಗ ಪೊಲೀಸ್ ಇನ್ವೆಸ್ಟಿಗೇಷನ್ ಮಾಡ್ತಿದ್ರೆ ನೂರು ರೂಪಾಯಿಗೆಲ್ಲ ಬಾಡಿಗೆ ಕೊಡ್ತೀರಾ ಸರ್? ಅದು ಹೆಂಗೆ ಸರ್?
ಏನ್ ಬಾಡಿಗೆಗೆ ಅಂದ್ರೆ ಸರ್, ಅದು ನಮ್ಮ ಆನ್ಸೆಸ್ಟರ್ಸ್ ಎಲ್ಲ ಬಿಲ್ಡಿಂಗ್ ಅದು.
ಹ್ಮ್ ಹ್ಮ್
ನಾವು ಏನು ಬಡವರು, ಅವ್ರು ಬಂದ್ ಬರ್ತಾ ಇದ್ರು, ಮಲಿಕೋತಾ ಇದ್ರು, ಸ್ವಲ್ಪ ಕಡಿಮೆ ರೇಟಿಂದ ನಾವು ಕೊಡ್ತಾ ಇದ್ರು, ಮಲಿಕೊಂಡಿದ್ರು.
ಹ್ಮ್ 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 ಹ್ಮ್
ಎಲ್ಲ ನಮ್ಮ ಆಧಾರ್ ಕಾರ್ಡ್ ಎಲ್ಲ ತಗೊಂಡು ನಾವು ಕೊಡೋದು ಸರ್, ಅಷ್ಟೇ.
ಜೊತೆಲಿ ಸಲೀಂ ಅವ್ರು ಬಂದಾಗ ಅವ್ರ ಜೊತೆ ಎಷ್ಟು ಜನ ಬಂದಿದ್ರು, ಯಾವಾಗ ಲಾಡ್ಜಿಗೆ ಬಂದಿದ್ರು, ನಂತರ ಹಿಂಗಿಂಗ್ ಆಯ್ತಂತ ಹೇಗೆ ಗೊತ್ತಾಯ್ತು ಅಂತ?
ಇಲ್ಲ ಸರ್, ಅದು ಆಕ್ಚುಲಿ ಎರಡೆರಡು ತಿಂಗಳಿಗೆ ಒಂದ್ಸತಿ ಒಂದ್ ಹತ್ತು ದಿವಸ ಐದ್ ದಿವಸ ಬರ್ತಾ ಇದ್ರು ಸೀಸನ್ ಅಲ್ಲಿ.
ಹ್ಮ್ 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 ಹ್ಮ್
ಮತ್ತೆ ವ್ಯಾಪಾರ ಮಾಡ್ಕೊಂಡು ಅವ್ರ ಹೊಟ್ಟೆ ಪಾಡು ನೋಡ್ಕೊಂಡು ಹೋಗ್ತಾ ಇದ್ರು ಸರ್.
ಹ್ಮ್ ಹ್ಮ್
ಅದು ಇದು ಈ ತರ ಅನಾಹುತ ಆಯ್ತದೆ ಅಂತ ಯಾರಿಗೆ ಗೊತ್ತು ಸರ್. ಅದು ಹಣೆ ಬರ, ಪಾಪ ಒಳ್ಳೆಯವನು ಸರ್ ಅವನು.
ಹ್ಮ್ ಹ್ಮ್ ಹ್ಮ್
ಅವರೆಲ್ಲ ಬಡವರು. ನಮ್ಮ ಬಿಲ್ಡಿಂಗ್ ನ ಹೆರಿಟೇಜ್ ಬಿಲ್ಡಿಂಗ್ ತರ ಹಳೆ ಬಿಲ್ಡಿಂಗ್, ಅದಕ್ಕೋಸ್ಕರ ನಾವು ಸಹಾಯ ಮಾಡ್ಬೇಕು. ಶರೀಫ್ ಸರಾಯ್ ಅಂತ ಅದು.
ಹ್ಮ್ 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 ಜೊತೆಲಿ ಈಗ ಪೊಲೀಸರು ನಿಮ್ಮನ್ನು ಕೂಡ ಪ್ರಶ್ನೆಗಳನ್ನ ಮಾಡಿದ್ರು.
ಅಷ್ಟೇ.
ಪೊಲೀಸ್ ಇನ್ವೆಸ್ಟಿಗೇಷನ್ಸ್ಗಳು ಹೇಗಿತ್ತು, ಏನ್ ಕೇಳಿದ್ರು ನಿಮ್ಮನ್ನ ಆರಂಭಿಕವಾಗಿ ಪೊಲೀಸರು ಅಂತ? ನಿಮ್ಗೆ ಯಾವಾಗ ಗೊತ್ತಾಯ್ತು ಘಟನೆ ಆಗ್ತಿದ್ದಂತೆ, ನೀವು ಎಲ್ಲಿದ್ರಿ ಅಂತ?
ಎಲ್ಲ ಎಲ್ಲ ಇನ್ವೆಸ್ಟಿಗೇಷನ್ ಮಾಡಿದ್ರು ಸರ್ ಅವರು.
ಹ್ಮ್ ಹ್ಮ್
ನಮ್ಮ ಪೊಲೀಸರು ನಮ್ಮ ಮಂಡಿ ಲಿಮಿಟ್ಸ್ ಇರೋದು, ಅವರು ವಾರಕ್ಕೆ ಒಂದ್ಸತಿ ಎಲ್ಲ ಬಂದು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ರು, ನೋಡ್ತಾ ಇದ್ರು, ಎಲ್ಲ ಗೊತ್ತಿತ್ತು ಸರ್.
ಹ್ಮ್ ಹ್ಮ್
ಅದು ಎಲ್ಲ ಆಧಾರ್ ಕಾರ್ಡ್ ಎಲ್ಲ ಚೆಕ್ ಮಾಡ್ತಾ ಇದ್ರು
ಹ್ಮ್ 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 ಘಟನೆ ಆದಂತ ಸಂದರ್ಭದಲ್ಲಿ ನೀವೆಲ್ಲಿದ್ರಿ?
ನಮ್ದು ಎಲ್ಲ.
ನಿಮ್ಗೆ ಯಾವಾಗ ಗೊತ್ತಾಯ್ತು ಹೀಗಾಯ್ತು, ನಿಮ್ ಲಾಡ್ಜಲ್ಲಿ ಆತ ಇದ್ದ ಅಂತ?
ಸರ್ ಆಕ್ಚುಲಿ ಆ ದಿವಸ ನಮ್ಮ ಅವತ್ತು ದಿವಸ ನಮ್ಮ ಮನೆಯಲ್ಲಿ ಕಾರ್ಯಕ್ರಮ ಇತ್ತು ಸರ್.
ಹ್ಮ್ ಹ್ಮ್
ಅದರಿಂದ ನನ್ಗೆ ಬಹಳ ಲೇಟ್ ಆಗಿ ಗೊತ್ತಾಯ್ತು.
ಹ್ಮ್ ಹ್ಮ್
ಆದ್ರೆ ಅಂತವ್ರು ಯಾರು ಇಲ್ವಲ್ಲ ಸರ್ ನಮ್ಗೆ ಅಷ್ಟು. ನಾವು ಎಲ್ಲ ಟೂರಿಸ್ಟ್ ಆಚೆ ಕಡೆಯಿಂದ ಅವರು ಬರೋರ್ಗೆ ನಾವು ಎಲ್ಲ ಕೊಡ್ತಾ ಇರ್ಲಿಲ್ಲ, ಎಲ್ಲ ವ್ಯಾಪಾರಸ್ಥರಿಗೆ ನಾನು ಕೊಡ್ತಾ ಇದ್ದೆ
ಹ್ಮ್ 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 ಅಂದ್ರೆ ನೀವು ಯಾರಿಗೇ ರೂಮ್ ಕೊಡೋದಿದ್ರು ಕೂಡ ಅವರ ಆಧಾರ್ ಕಾರ್ಡ್ ಇರ್ಬೋದು, ಸಂಬಂಧಪಟ್ಟಂತ ಡಾಕ್ಯುಮೆಂಟ್ಸ್ಗಳನ್ನ ತೆಗೆದುಕೊಳ್ತಾ ಇದ್ರೆ.
ಅಷ್ಟೇ ಸರ್, ಬೇರೆ ಏನಿಲ್ಲ. ಹೌದು ಸರ್, ಖಂಡಿತ.
ಹ್ಮ್ ಹ್ಮ್.
ಹಾಗೇನೆ ಸಲೀಂ ಮತ್ತು ಆತನ ಜೊತೆಲಿದ್ದವರ ಆಧಾರ್ ಕಾರ್ಡ್ ಎಲ್ಲ ನಿಮ್ಮ ಹತ್ರ ಇತ್ತು.
ಖಂಡಿತವಾಗಿ, ಯಾಕಂದ್ರೆ ನಮ್ಮ ನಮ್ಮ ಮೈಸೂರು ಹಲೋ ಹೌದು ಸರ್, ಹೌದು ಸರ್.
ಹ್ಮ್ ಹ್ಮ್ ಹ್ಮ್
ನಮ್ದು ಒಂದು ಅರವತ್ತು ವರ್ಷ ಓಲ್ಡ್ ಬಿಲ್ಡಿಂಗು ಸರ್ ಅದು.
ಹ್ಮ್ ಹ್ಮ್ ಹ್ಮ್
ಐವತ್ತು ವರ್ಷ ಮೇಲೆ ಆಗಿದೆ ನಮ್ಮ ಆನ್ಸಿಸ್ಟರ್ದು.
ಹ್ಮ್ ಹ್ಮ್
ಅದಕ್ಕೆ ನಾವು ಒಂಥರ ಒಂದು ಟ್ರಸ್ಟ್ ತರ ಇದ್ ಮಾಡಿ ಸಹಾಯ ಮಾಡ್ಬೇಕು ಅಂತ, ಬೇರೆ ಉದ್ದೇಶ ಕಾ- ನಾವೆಲ್ಲ ಸಂಪಾದನೆ ಮಾಡ್ಬೇಕು ಅಂತ ಆ ಉದ್ದೇಶದಿಂದ ನಾವು ಎಲ್ಲ ಇದ್ ಮಾಡ್ತಾ ಇರ್ಲಿಲ್ಲ.
ಹ್ಮ್ ಹ್ಮ್
ಇನ್ನೊಂದು ಏನಂದ್ರೆ ಆ ನಾವೆಲ್ಲ ಕಡಿಮೆ ರೇಟ್ಗೆ ಕೊಡೋದು ಸರ್ ಅವ್ರಿಗೆಲ್ಲ.
ಹ್ಮ್ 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 ಹ್ಮ್
ಕೊಟ್ರೆ ಕೊಡ್ತಾರೆ, ಇಲ್ಲ ಅಂದ್ರೆ ನಾವು ಹಂಗೆ ಮಲಿಕೋತೀನಿ ಅಂದ್ರೆ ಮಲ್ಕೊಂಡು ಆರಾಮಾಗಿ ನಾವು ಅವ್ರಿಗೆಲ್ಲ ವ್ಯವಸ್ಥೆ ಮಾಡ್ಕೊಡ್ತಾ ಇದ್ವಿ ಅಷ್ಟೇ.
ಹೌದು. ಈ ಘಟನೆ ಆದ್ಮೇಲೆ ಈ ಸಲೀಂ ಅವರ ಸ್ನೇಹಿತರು ಇರ್ಬೋದು, ಸಂಬಂಧಿಕರು ಯಾರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರ, ನಿಮ್ ಜೊತೆ ಮಾತನಾಡಿದ್ರಾ?
ಇಲ್ಲ ಸರ್, ಯಾರು ಮಾತಾಡಿಲ್ಲ.
ಹ್ಮ್
ಅವರೆಲ್ಲ ಪೊಲೀಸ್ ಅವರು ಎಲ್ಲ ಮಾಡ್ಕೊಂಡವ್ರಲ್ಲ ಸರ್.
ಹ್ಮ್ ಹ್ಮ್
ಹೌದು sir.
Yes sir, thank you Aman, ಇಷ್ಟೊತ್ತು Karnataka News Beat ಜೊತೆ ಮಾತನಾಡಿದ್ದಕ್ಕೆ.
Thank you very much sir. Thank you sir, thank you very much sir.
ಅರಮನೆ ಬಳಿ ಹೀಲಿಯಂ ಸಿಲಿಂಡರ್ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನೋಡಿ, ಸೈಕಲ್ನಲ್ಲೇ ಇದ್ದಂತಹ ಹೀಲಿಯಂ ಗ್ಯಾಸ್ ತಯಾರಿಸುವಂತಹ ಒಂದು ಪೌಡರ್, ಅರ್ಧ ಚೀಲ ಹೀಲಿಯಂ ಪೌಡರ್ ಸೀಸ್ ಮಾಡಿದ್ದಾರೆ ಪೊಲೀಸರು. ಸ್ಫೋಟಗೊಂಡಂತಹ ಸ್ಥಳದಲ್ಲೇ ಸಿಕ್ಕಿದೆ helium powder. Helium gas refill ಮಾಡಲು ಬೇಕು ಅರ್ಧ ಗಂಟೆ. ಜನನಿಬಿಡ ಪ್ರದೇಶದಲ್ಲಿ ಹೀಲಿಯಂ ಅನ್ನ ತಯಾರಿಸಲು ಸಾಧ್ಯವಿಲ್ಲ, ಜನ ಎಲ್ಲ ಇರ್ತಾರೆ, ಅದು ಹೆಂಗ್ ಮಾಡ್ತಾರೆ ಅನುಮಾನಕ್ಕೂ ಕೂಡ ಈಗ ಕಾರಣ ಆಗ್ತಿದೆ. ನೋಡಿ, ಒಂದು ಕಡೆ ಸರಣಿ ಸಾವು, ಇದೇ ರೀತಿ ಬ್ಲಾಸ್ಟ್ ಆಗಿರೋದು, ಆತ ಉತ್ತರ ಪ್ರದೇಶದ ಮೂಲದಿಂದ ಇಲ್ಲಿಗೆ ಬಂದಿರೋದು, ಜೊತೆಲಿ ವಿಚಾರ ಗೊತ್ತಾಗ್ದಿದ್ದಂತೆ ನೋಡಿ ಶಾಕಿಂಗ್ ಆಗಿ ಮಂಜುಳಾ ಅವರು ಕೂಡ ಮೃತಪಡುವಂತ ಕೆಲಸ ಆಗುತ್ತೆ. ವೆರಿ ಒಂದು ದಯಾನೀಯವಾದಂಥ ಪರಿಸ್ಥಿತಿ ಬೇರೆ. ಬಟ್ ಇಲ್ಲಿ ಕೆಲ ಅನುಮಾನಕ್ಕೆ ಕಾರಣ ಆಗಿರೋದು ಹೀಲಿಯಂ ಗ್ಯಾಸ್ ತಯಾರಿಸುವಂತ ಪೌಡರ್ ಕೂಡ ಸದ್ಯ ಸ್ಥಳದಲ್ಲಿ ಸಿಕ್ಕಿದೆ. ಪೊಲೀಸರು ಅದನ್ನ ಸೀಸ್ ಮಾಡ್ಕೊಂಡಿದ್ದಾರೆ. ಹೀಲಿಯಂ ಗ್ಯಾಸ್ ರೀಫಿಲ್ ಮಾಡೋದಕ್ಕೆ ಒಂದು ಅರ್ಧ ಗಂಟೆ ಆದ್ರೂ ಬೇಕಾಗುತ್ತೆ. ಆದರೆ ಜನ ಇರುವಂತ ಇಂಥ ಪ್ರದೇಶಗಳಲ್ಲಿ ಅದನ್ನ ತಯಾರಿಸುವುದಕ್ಕೆ ಸಾಧ್ಯವೇ ಇಲ್ಲ. ಹಾಗಾದ್ರೆ ಇದು ಹೇಗೆ ಬಂತು, ಯಾರು ತಂದಿದ್ರು, ಅಥವಾ ಅಷ್ಟೊಂದು ನೆಗ್ಲಿಜೆನ್ಸಿಯಾಗಿ ಇದನ್ನ ಹ್ಯಾಂಡಲ್ ಮಾಡುವಂತ ಕೆಲಸಗಳು ನಡೀತಾ ಇತ್ತಾ, ಯಾರು ಕೂಡ ಅಬ್ಸರ್ವೇ ಮಾಡ್ತಿಲ್ವಾ, ಹೀಗೆ ಹಲವು ಆಯಾಮಗಳಲ್ಲಿ ಅನುಮಾನಗಳು ಶುರು ಆಯಿತು. ಒಟ್ಟಿನಲ್ಲಿ ಸಾವು ನಿಜಕ್ಕೂ ನೋವಿನ ವಿಚಾರವೇ. ಆದರೆ ಇಂಥ ಪ್ರಕರಣಗಳಲ್ಲಿ ಹೀಲಿಯಂ ಬ್ಲಾಸ್ಟ್ ಆಗಿರುವುದರಿಂದ ತನಿಖೆಗಳನ್ನ ಕೈಗೆತ್ತಿಕೊಂಡಿದ್ದಾರೆ. ಆತನ ಮೂಲ, ಆತನ ಸಂಬಂಧಿಕರು, ಆತ ಯಾವಾಗೆಲ್ಲ ಬಂದು ಹೋಗ್ತಿದ್ದ, ಆತನ ಟ್ರಾವೆಲ್ ಹಿಸ್ಟ್ರಿ ಏನಿತ್ತು, ಕಾಲು ಅಥವಾ ಟ್ರಾನ್ಸಾಕ್ಷನ್ನು, ಹೀಗೆ ಅನುಮಾನಾಸ್ಪದವಾಗಿ ಏನೇನು ಬರುತ್ತೆ ಇವೆಲ್ಲವನ್ನೂ ಕೂಡ ವಿಚಾರಣೆ ಮಾಡ್ತಿದ್ದಾರೆ. ನಾವು ದೃಶ್ಯದಲ್ಲಿ ನೋಡ್ಬೋದು ನೋಡಿ, ಆತ ಅದೇ ಲಾಡ್ಜಿನ ರೂಮ್ನಲ್ಲಿ ಆತ ಬಂದಿದ್ದ, ಒಂದು ರೀತಿ ಚಾರಿಟಿ ರೀತಿಯಾಗಿತ್ತು. ಹಾಗಾಗಿ ನಾವು ಅವನಿಗೆ ವ್ಯವಸ್ಥೆ ಮಾಡ್ಕೊಂಡಿದ್ವಿ. ಮಾಲೀಕರ ಜೊತೆ ಕೂಡ ನಾವು ಮಾತನಾಡ್ತಿದ್ವಿ. ಶರೀಫ್ ಲಾಡ್ಜಿನ ಓನರ್ ಹೇಳ್ತಾ ಇದ್ರು, ನೋಡಿ ಯಾರೇ ಬಂದರೂ ಕೂಡ ನಾವು ಕೊಡ್ತೀವಿ, ಒಂದು ರೀತಿ ಚಾರಿಟಿ ತರ ಕಡಿಮೆ ಹಣದಲ್ಲಿ ಕೊಡ್ತೀವಿ, ನಾವು ಜನಸೇವೆ ಮಾಡ್ತೀವಿ ಅನ್ನೋ ವಿಚಾರವನ್ನ ಪ್ರಸ್ತಾಪಿಸಿದ್ದಾರೆ. ಜೊತೆಲಿ ಪೊಲೀಸರು ಇನ್ವೆಸ್ಟಿಗೇಷನ್ಗೆ ಏನೇ ಹೇಳಿದ್ರು ಕೂಡ ನಾವು ಅದಕ್ಕೆ ಸಹಕರಿಸ್ತೀವಿ ಅನ್ನೋ ಮಾತನ್ನ ಆಡಿದ್ರು.
ಬೆಂಗಳೂರಿನಲ್ಲಿ ಅಕ್ರಮ ಮನೆಗಳ ತೆರವು ಕಾರ್ಯಾಚರಣೆ ಶುರುವಾಗಿದೆ. ಮನೆಗಳ ತೆರವು ವಿರುದ್ಧ ಕೇರಳ ಸಿಎಂ ಗರಂ ಆಗ್ಬಿಟ್ಟಿದ್ದಾರೆ. ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ಅಕ್ರಮವಾಗಿ ಕಟ್ಟಿರುವಂತಹ ಮನೆಗಳ ತೆರವು ಕಾರ್ಯ ಶುರುವಾಗಿದೆ. ಇದರ ವಿರುದ್ಧವಾಗಿ ಕೇರಳದ ಮುಖ್ಯಮಂತ್ರಿಗಳು ಗರಂ ಆಗಿದ್ದಾರೆ. ಕರ್ನಾಟಕ ಸರ್ಕಾರ ಬುಲ್ಡೋಸರ್ ನೀತಿಯನ್ನ ಅನುಸರಿಸ್ತಾ ಇದೆ ಅನ್ನೋದಾಗಿ ಕೇರಳದ ಮುಖ್ಯಮಂತ್ರಿಗಳು ಕಿಡಿಕಾರ್ತಿರುವಂಥದ್ದು ರಾಜ್ಯ ಸರ್ಕಾರದ ವಿರುದ್ಧ. ಬುಲ್ಡೋಸರ್ ರಾಜ ನೀತಿಯಿಂದ ಮುಸ್ಲಿಮರನ್ನ ಒಕ್ಕಲೆಬ್ಬಿಸಲಾಗ್ತಿದೆ ಅನ್ನೋದಾಗಿ ಟ್ವೀಟ್ ಮಾಡ್ತಿದ್ದಾರೆ ಕೇರಳದ ಮುಖ್ಯಮಂತ್ರಿಗಳು. ನಮ್ಮ ರಾಜ್ಯದಲ್ಲಿ ಹಿಂಗಾಗ್ತಿದೆ ಅಂತ, ಮುಸ್ಲಿಂ ವಿರೋಧಿ ರಾಜಕಾರಣ ಅನ್ನೋದಾಗ ಆಕ್ರೋಶವನ್ನ ಹೊರಗಾಕ್ತಿದ್ದಾರೆ. ಪಿಣರಾಯಿ ವಿಜಯನ್ ಅವರು ಟ್ವೀಟ್ ಬೆನ್ನಲ್ಲೇ ಈಗ ಕೇರಳ ನಿಯೋಗ ಕೂಡ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದಾರೆ. ಕೇರಳದ ಎಂಪಿಗಳ ನೇತೃತ್ವದಲ್ಲಿ ಕೋಗಿಲು ಲೇಔಟ್ಗೆ ಎಂಪಿ ಎ ಎ ರಹೀಂ ಭೇಟಿ ಕೊಟ್ಟಿರೋದು. ಮನೆಯನ್ನ ಕಳೆದುಕೊಂಡಂತ ಕುಟುಂಬಸ್ಥರ ಜೊತೆ ನಾವಿದ್ದೇವೆ ಅನ್ನೋದಾಗಿ ಚರ್ಚೆಗಳನ್ನ ಕೂಡ ನಡೆಸಿದ್ದಾರೆ. ನೋಡಿ, ಇದು ಬೆಂಗಳೂರಿನಲ್ಲಿ ನಡೆದಿರೋ ಘಟನೆ. ನೋಡಿ, ಕೇರಳದ ಮುಖ್ಯಮಂತ್ರಿಗಳು ಆಕ್ರೋಶಭರಿತವಾಗಿ ಕಿಡಿಕಾರಿ ವಾಸಿಂ ಲೇಔಟ್ ಇನ್ ಬೆಂಗಳೂರು ನೋಡಿ ಮುಸ್ಲಿಂ ಕುಟುಂಬಗಳಲ್ಲಿತ್ತು. ಆದರೆ ಬುಲ್ಡೋಸರ್ ರಾಜ್ ಸರ್ಕಾರವನ್ನ ಕರ್ನಾಟಕದ ಸರ್ಕಾರ ಮಾಡ್ತಿದೆ, ಈ ರಾಜಕಾರಣ ಸರಿ ಇಲ್ಲ, ಮೊದಲು ಯಾರ್ಯಾರ ಮನೆ ಹೋಗಿದೆ, ಒಂದು ಸೆಕ್ಯುಲರ್ ಭಾವವನ್ನ ಹೊಂದಬೇಕಿತ್ತು, ಯಾಕೆ ಹೀಗೆ ಮಾಡಿದ್ರು, ಇದು ಸರಿ ಇಲ್ಲ ಅನ್ನೋದಾಗಿ ಕಿಡಿಕಾರಿದ್ರು. ಅಧಿಕೃತವಾಗಿ ಪಿಣರಾಯಿ ವಿಜಯನ್ ಅವರು ಕೇರಳದ ಮುಖ್ಯಮಂತ್ರಿಗಳು ಪೋಸ್ಟ್ ಒಂದನ್ನ ಮಾಡಿ ಮುಸ್ಲಿಮರನ್ನ ಒಕ್ಕಲೆಬ್ಬಿಸಲಾಗ್ತಿದೆ, ಬುಲ್ಡೋಸರ್ ರಾಜ್ ನೀತಿಯನ್ನ ಇವರು ಹೊಂದಿದ್ದಾರೆ, ಮುಸ್ಲಿಂ ವಿರೋಧಿ ರಾಜಕಾರಣಗಳನ್ನ ಮಾಡ್ತಿದ್ದಾರೆ ಅನ್ನೋದಾಗಿ ಆಕ್ರೋಶಭರಿತವಾಗಿ ಒಂದು ಪೋಸ್ಟ್ ಬೆನ್ ಬೆನ್ನಲ್ಲೇ ಕೇರಳದ ನಿಯೋಗ ಸ್ಥಳಕ್ಕೆ ಭೇಟಿ ಕೊಡ್ತಾರೆ. ಇದು ಕೋಗಿಲು ಲೇಔಟ್ಗೆ ಅಕ್ರಮವಾಗಿ ಕಟ್ಟಿರುವಂತ ಮನೆಗಳನ್ನ ತೆರವು ಮಾಡುವ ಕೆಲಸ ನಡೀತಾ ಇತ್ತು ನಮ್ಮ ರಾಜ್ಯದಲ್ಲಿ. ಇದಕ್ಕೆ ಆಕ್ರೋಶಭರಿತರಾಗಿ ಎ ಎ ರಹೀಂ ಎಂಪಿ, ಕೇರಳದ ಸಂಸದರು ಕೂಡ ಅವರ ಟೀಮ್ ಎಲ್ಲ ನಾಯಕರು ಬಂದು ಯಾರ್ಯಾರು ಮನೆ ಕಳೆದುಕೊಂಡಿದ್ದಾರೆ ದೃಶ್ಯದಲ್ಲೂ ಕೂಡ ಗಮನಿಸಬಹುದು. ಇದು ಅಕ್ರಮವಾಗಿ ಕಟ್ಟಿರುವುದನ್ನ ರಾಜ್ಯ ಸರ್ಕಾರ ಅದನ್ನ ಪರಿಶೀಲನೆ ಮಾಡಿ ಗಮನಕ್ಕೆ ತಗೊಂಡು ಅದನ್ನ ತೆರವು ಮಾಡೋ ಕೆಲಸ ಮಾಡ್ತಿದ್ದು. ಬಟ್ ಕೇರಳದ ರಾಜಕೀಯ ವಿಚಾರಗಳು, ರಾಜಕೀಯ ನಾಯಕರು ಮೂಗು ತೋರಿಸೋದು ಅಥವಾ ಮತ್ತೊಂದು ಮಗದೊಂದು ರಾಜ್ಯದಲ್ಲಿ ಗಮನ ಸೆಳೀತಾ ಇದೆ. ಅವರೆಲ್ಲರೂ ಬಂದು ಅಲ್ಲಿರುವಂಥವರೆಲ್ಲರನ್ನ ಮಾತನಾಡಿಸುವಂತ ಕೆಲಸ ನಡೆದಿದೆ.
ರಾಜ್ಯದಲ್ಲಿ ಬುಲ್ಡೋಜರ್ ನೀತಿ ಆರಂಭ ಆಗಿದೆ ಅನ್ನೋದಾಗಿ ಪಿಣರಾಯಿ ವಿಜಯನ್ ಅವರು ಏನು ಹೇಳಿಕೆ ಕೊಟ್ಟಿದ್ರಲ್ಲ, ಇದಕ್ಕೆ ಬೆಂಗಳೂರಿನಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಕರ್ನಾಟಕದಲ್ಲಿ ಬುಲ್ಡೋಜರ್ ನೀತಿ ಆರಂಭ ಆಗಿದೆ, ಪಿಣರಾಯಿ ಹೇಳಿಕೆಗೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಸಾಲಿಡ್ ವೇಸ್ಟ್ ಕಸ ಹಾಕೋಕೆ ಸೀಮಿತ ಆಗಿರುವಂತ ಜಾಗ ಇದು. ಆ ಜಾಗ ಹತ್ತು ವರ್ಷಗಳ ಹಿಂದೆ ಅದು ನೋಟಿಫೈ ಕೂಡ ಆಗಿತ್ತು. ಆ ಜಾಗದಲ್ಲಿ ರಾತ್ರೋರಾತ್ರಿ ಗುಡಿಸಲನ್ನ ಹಾಕಿದ್ದಾರೆ ಇವರೆಲ್ಲ. ನಾವೆಲ್ಲ ಚರ್ಚೆ ಮಾಡಿ ಅದನ್ನ ತೆರವು ಮಾಡಿಸಿದ್ದೇವೆ. ಯಾರಿಗೂ ತೊಂದರೆ ಕೊಡುವಂತ ಕೆಲಸ ನಾವು ಮಾಡೋದಿಲ್ಲ. ಇದು ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಕೊಟ್ಟಿರುವಂತ ಪ್ರತಿಕ್ರಿಯೆ. ನೋಡಿ, ಆ ಜಾಗ ಏನಿದೆಯಲ್ಲ ಒತ್ತುವರಿ ಮಾಡಿಕೊಂಡು ಅಕ್ರಮವಾಗಿ ಯಾರ್ಯಾರು ಮನೆ ಹಾಕಿದ್ರಲ್ಲ, ಅದು ಕೂಡ ಮುಸ್ಲಿಮರಿದ್ರಲ್ಲಿ. ಬಟ್ ಅದಕ್ಕೆ ಅವರು ಪ್ರತಿಕ್ರಿಯೆ ಕೊಡ್ತಾರೆ. ನೋಡಿ, ಇದು ಯಾರ್ಯಾರು ಮನೆ ಅಥವಾ ಮುಸ್ಲಿಮು ಮತ್ತೊಂದು ಮಗ್ದೊಂದು ಅಲ್ಲ ಸ್ವಾಮಿ, ಸಾಲಿಡ್ ವೇಸ್ಟ್ ಕಸ ಹಾಕೋದಕ್ಕೆ ಈ ಜಾಗ ಸೀಮಿತ ಆಗಿತ್ತು. ಹತ್ತು ವರ್ಷದ ಹಿಂದೆ ನೋಟಿಫೈ ಮಾಡಲಾಗಿತ್ತು. ರಾತ್ರೋರಾತ್ರಿ ಬಂದು ಗುಡಿಸಲು ಕಟ್ಕೊಂಡ್ರೆ ನಾವ್ ಯಾಕೆ ಸುಮ್ಮನಿರ್ಬೇಕು? ಹಾಗಾಗಿ ನಾವು ಯಾರಿಗೂ ಕೂಡ ತೊಂದರೆ ಕೊಡುವಂತ ಕೆಲಸ ಮಾಡೋದಿಲ್ಲ. ಯಾರು ಅರ್ಹರು ಅವರಿಗೆ ಕೊಡುವಂತ ಕೆಲಸ ಮಾಡ್ತಿದ್ದೀವಿ ಅನ್ನೋದನ್ನ D C M D K Shivakumar ಅವರು ಹೇಳ್ತಾರೆ. ಏಕಾಏಕಿ ಸ್ಲಮ್ಗಳನ್ನ ಒತ್ತುವರಿ ಮಾಡಿಕೊಂಡು ಹಿಂಗಿದ್ದಾರೆ, ರಾತ್ರೋರಾತ್ರಿ ಗುಡಿಸಲು ಹಾಕೋದಕ್ಕೆ ನಾವು ಬಿಡೋದಿಲ್ಲ ಅಂತ ಡಿಸಿಎಂ ಗರಂ ಆಗಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಬೆಂಗಳೂರನ್ನ ಆದಷ್ಟು ಸ್ವಚ್ಛತೆಯಿಂದ ಕಾಪಾಡಬೇಕು ನಾವು. ಆ ನಿಟ್ಟಿನಲ್ಲಿ ಅಧಿಕಾರಿಗಳು ರುಟೀನ್ ಕೆಲಸ ಏನಿದೆ ಅದನ್ನು ಮಾಡಿದ್ದಾರೆ. ನಾನು ವರದಿಯನ್ನ ಕೇಳಿದ್ದೇನೆ, ಅವರು ವರದಿಯನ್ನ ಕೊಡ್ತಾರೆ, ಅದನ್ನ ಬಿಟ್ಟು ಮತ್ತೇನೂ ಇಲ್ಲ ಅಂತ. ಪಿಣರಾಯಿ ವಿಜಯನ್ ಅವರು ಏನು ಬುಲ್ಡೋಸರ್ ನೀತಿ ಮಾಡ್ತಿದ್ದಾರೆ, ರಾಜ್ಯದಲ್ಲಿ ಸರಿನೇ ಇಲ್ಲ ಅನ್ನುವಂಥ ವಿಚಾರ ಪ್ರಸ್ತಾಪಿಸಿದ್ರು, ಪೋಸ್ಟ್ ಮಾಡಿದ್ರಲ್ಲ, ಅದಕ್ಕೆ ಕೌಂಟರ್ ಮತ್ತು ಸ್ಪಷ್ಟನೆಯನ್ನ ಕೊಡುವಂತ ಕೆಲಸವನ್ನ D C M D K Shivakumar ಯಾರು ಅರ್ಹರಿದ್ದಾರೆ ಅವ್ರಿಗೆ ನಾವು ಕೊಟ್ಟಿದ್ದೀವಿ. ಇದು ಸಾಲಿಡ್ ವೇಸ್ಟ್ಗೆ ಕಸ ಹಾಕೋದಕ್ಕಂತ ನಿಗದಿ ಆಗಿರೋ ಜಾಗ, ಇವತ್ತು ನಿನ್ನೆದಲ್ಲ, ಹತ್ತು ವರ್ಷದ ಹಿಂದೆನೆ ನೋಟಿಫೈ ಆಗಿತ್ತು. ಇವ್ರು ರಾತ್ರೋರಾತ್ರಿ ಯಾರೋ ಬಂದು ಗುಡಿಸಲು ಕಟ್ಕೊಂಡು ಸ್ಲಮ್ ಮಾಡ್ಕೊಂಡ್ರೆ ಅದಕ್ಕೆ ನಾವು ಬಿಡೋದಿಲ್ಲ. ಅಧಿಕಾರಿಗಳು ಅವರ ರುಟೀನ್ ಕೆಲಸ ಏನಿದೆ ಅದನ್ನ ಮಾಡಿದ್ದಾರೆ ಅನ್ನೋದಾಗಿ ಈ ವಿಚಾರವನ್ನ D C M D K Shivakumar ಅವರು ಒಂದು ಸ್ಪಷ್ಟನೆ ಕೊಟ್ಟಿದ್ದಾರೆ.